ಹರಿ ಓಂ. ಮಂಕುತಿಮ್ಮನ ಕಗ್ಗ, ಕಗ್ಗದ ಸಂಖ್ಯೆ ಎಪ್ಪತ್ತ್ಮೂರು. ಈ ಕಗ್ಗದಲ್ಲಿ ನಮ್ಮ ಡಿ ವಿ ಜಿಯವರು ಬಹಳ ಅದ್ಭುತವಾಗಿ ನಮ್ಮ ಜೀವನದ ಅಂಟುಗಳು, ಗಂಟುಗಳು, ಆ ಅಂಟು ಹಾಗೂ ಗಂಟಿನೊಡನೆ ನಾವು ಯಾವ ರೀತಿ ವರ್ತಿಸಬೇಕು ಅನ್ನೋದನ್ನು ತಿಳಿಸಿದ್ದಾರೆ. ಕಗ್ಗ: ನಂಟು ತಂಟೆಗಳ ಗಂಟಿ ಬ್ರಹ್ಮ ಭಂಡಾರ, ಅಂಟಿಲ್ಲ ಎನಗೆ ಇದರೊಳು ಎನ್ನದಿರು, ಎಂದೆಂದು ಒಂಟಿ ನೀನು, ಒಳಜಗಕ್ಕೆ ಬಂಟ ಹೊರಜಗಕ್ಕಾಗಿ ಒಂಟಿಸಿಕೊ ಜೀವನವ ಮಂಕುತಿಮ್ಮ. ಅಂದರೆ ಈ ಜಗತ್ತಿನಲ್ಲಿ ಆ ಪರಮಾತ್ಮನ ಒಂದು ಸೃಷ್ಟಿಯಲ್ಲಿ ನಂಟುಗಳು ಮತ್ತು ಅಂಟುಗಳು ಇದೆರಡೇ ಅಲ್ಲದೆ ಸಾಕಷ್ಟು ಗಂಟುಗಳು ಇದೆ ನಮ್ಮ ಜೀವನದಲ್ಲಿ. ನಾವು ಇದಕ್ಕೆಲ್ಲ ಸಂಬಂಧ ಇಲ್ಲ ಎನ್ನುವ ರೀತಿ ಬದುಕಕ್ಕಾಗಲ್ಲ. ಆ ರೀತಿ ಹೇಳಬೇಡ ಅಂತ ಹೇಳ್ತಾ ಇದ್ದಾರೆ. ನಾವು ನಮ್ಮ ಅಂತರಂಗದಲ್ಲಿ ಒಂಟಿಯಾಗಿ ಬದುಕಿರಬಹುದು, ಆದರೆ ಹೊರ ಜಗತ್ತಿನ ಜೊತೆ ನಮಗೆ ಬಹಳಷ್ಟು ಸಂಬಂಧಗಳಿದೆ. ಆ ಸಂಬಂಧಗಳಿಗೆ ಅಂಟ್ಕೊಂಡಿರ್ತೀವಿ. ಆ ಸಂಬಂಧವನ್ನು ಬಿಟ್ಟು ನಾವು ಬದುಕಕ್ಕೆ ಆಗಲ್ಲ. ಇದನ್ನು ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಕರ್ಮ ಸನ್ಯಾಸ ಯೋಗ ಅಂತ ಕರೆಯುವಂಥದ್ದು. ಮನುಷ್ಯನಾಗಿ ನಾವು ಹುಟ್ಟಿದ ಮೇಲೆ ಇಂಟರ್ ಡಿಪೆಂಡೆಂಟ್ ಅಂತೀವಿ. ಪ್ರತಿಯೊಂದು ಹಂತದಲ್ಲೂ ಬಹಳಷ್ಟು ಹೊರ ಜಗತ್ತಿನ ಮೇಲೆ, ಬೇರೆ ಬೇರೆ ವ್ಯಕ್ತಿಗಳ ಮೇಲೆ ನಾವು ಅವಲಂಬಿತವಾಗಬೇಕಾಗತ್ತೆ. ಬಹಳ ಕೆಲವೇ ಕೆಲವು ವಿಚಾರಗಳಲ್ಲಿ ಮಾತ್ರ ನಾವು ಅಂತರಂಗದಲ್ಲಿ ಒಬ್ಬಂಟಿಯಾಗಿ ವಾಸಿಸಬಹುದು. ನಮಗೆ ಬೇಡ ಅಂದರೂ ಈ ಒಂದು ಜಗತ್ತು ನಮ್ಮನ್ನ ತನ್ನ ಜೊತೆ ನಮ್ಮನ್ನ ಗುರ್ತಿಸ್ಕೊಳ್ಳೋ ರೀತಿ ಮಾಡಿದೆ. ನಮ್ಗೆ ಹಲವಾರು ಸಂಬಂಧಗಳಿದೆ. ಯಾರಿಗೋ ಮಕ್ಕಳಾಗಿರ್ತೀವಿ, ಯಾರಿಗೋ ತಂದೆ ತಾಯಿ ಆಗಿರ್ತೀವಿ, ಅಣ್ಣ ತಮ್ಮಂದಿರೋ ಅಕ್ಕ ತಂಗಿರೋ ಆಗಿರ್ತೀವಿ, ಯಾರಿಗೋ ಸ್ನೇಹಿತರಾಗಿರ್ತೀವಿ, ಯಾರಿಗೋ ಯಾವುದೋ ರೀತಿ ಬಂಧು ಬಾಂಧವರಾಗಿರ್ತೀವಿ. ಅವ್ರ ಕಡೆಗೆಲ್ಲ ನಮ್ಮದೇ ಆದ ಒಂದಷ್ಟು ಕರ್ತವ್ಯಗಳಿದೆ, ಪಾತ್ರಗಳಿದೆ. ಆ ಪಾತ್ರದಿಂದ ನಾವು ವಿಮುಖರಾಗಬಾರ್ದು. ಆ ಪಾತ್ರವನ್ನು ನಾವು ಅಂಟುಕೊಂಡ ರೀತಿಯಲ್ಲೇ ಮಾಡಬೇಕು ಅಂತ.
ಇಂಗ್ಲೀಷಲ್ಲಿ ಒಂದು ಮಾತಿದೆ, when your role is perfect, your soul is perfect ಅಂತ. ನನಗೆ ಭಗವಂತ ಕೊಟ್ಟಿರುವ ಒಂದಷ್ಟು ಪಾತ್ರಗಳು, ಅಣ್ಣನಾಗಿ, ತಮ್ಮನಾಗಿ, ತಂದೆಯಾಗಿ, ತಾಯಿಯಾಗಿ, ಸ್ನೇಹಿತನಾಗಿ, ಅಥವಾ ಯಾವುದೋ ಒಂದು ಸಂಸ್ಥೆಯಲ್ಲಿ ನೌಕರನಾಗಿ, ಈ ರೀತಿ ಯಾವ್ಯಾವುದೋ ಪಾತ್ರಗಳಿರುತ್ತಲ್ಲ, ಆ ಪಾತ್ರಗಳನ್ನ ತುಂಬ ಚೆನ್ನಾಗಿ ಅನುಭವಿಸ್ತಾ ಸಂಪೂರ್ಣವಾಗಿ ಅದಕ್ಕೆ ಅಂಟುಕೊಂಡು ನಾವು ಜವಾಬ್ದಾರಿಯುತವಾಗಿ ಮಾಡಬೇಕು. ಆದರೆ ಆ ಪಾತ್ರವೇ ನಾವಲ್ಲ ಅನ್ನೋದು ನಮಗೆ ಗೊತ್ತಿರಬೇಕು. ಆ ಪಾತ್ರ ಮಾಡಬೇಕಾದ್ರೆ ಪರಕಾಯ ಪ್ರವೇಶ ಆಗಿರಬೇಕು. ಪ್ರತಿ ಸಂದರ್ಭದಲ್ಲೂ ಆ ಪಾತ್ರದ ಜೊತೆನೇ ಗುರುತಿಸ್ಕೊಳ್ಳೋದಲ್ಲ ನಾವು. ಉಪನಿಷತ್ತು ಹೇಳುತ್ತೆ, ಮನುಷ್ಯ ಜೀವಿಸುವಂಥದ್ದು ಮನಸ್ಸಿನಲ್ಲಿ ಅಂತ. ನಮ್ಮದೇ ಆದ ಒಂದು ಜೀವನ ನಮ್ಮ ಮನಸ್ಸಿನಲ್ಲೂ ಇರುತ್ತೆ. ಈಗ ತಾವರೆ ಹೂವು ಅನಿವಾರ್ಯ, ಆ ಒಂದು ಕೊಳಚೆ ನೀರಿನಲ್ಲಿ ಇರಬೇಕು, ಅಲ್ಲೇ ಇರುತ್ತೆ ಅದು, ಅದೇ ಅದರ ಅಸ್ತಿತ್ವ. ಹಾಗಾಗಿ ನಮಗಿರೋ ಸಂಬಂಧಗಳೆಲ್ಲ ಅನಿವಾರ್ಯ, ನಮಗೆ ಬೇಕೋ ಬೇಡವೋ ಅದರಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ಇರಬೇಕು, ಅದ್ರ ಜೊತೆ ಅಂಟ್ಕೊಂಡೇ ಇರಬೇಕು. ತಾವರೆ ಹೂವು ಕೊಳಚೆ ನೀರಿನ ಜೊತೆ ಅಂಟ್ಕೊಂಡೇ ಇರುತ್ತೆ. ಆದರೆ ಅದರ ದೃಷ್ಟಿ, ಅದರ ಗಮನ ಎಲ್ಲ ಬೆಳಕಿನ ಕಡೆ, ಸೂರ್ಯನ ಕಡೆ, ಆಕಾಶದ ಕಡೆ ಇರುತ್ತೆ. ಆ ರೀತಿ ನಾವು ಸಂಸಾರದಲ್ಲಿ ಅಂಟ್ಕೊಂಡಿರ್ತೀವಿ. ಕರ್ಮ ಸನ್ಯಾಸ ಯೋಗ ಮಾಡೋದನ್ನು ಮಾಡಲೇಬೇಕು, ಕರ್ಮದಿಂದ ವಿಮುಖರಾಗಲಿಕ್ಕಾಗಲ್ಲ. ಆದರೆ ಕರ್ಮಕ್ಕೆ ಸಂಪೂರ್ಣವಾಗಿ ಅಂಟ್ಕೊಳ್ಳದೆ ಸನ್ಯಾಸ ಅಂದರೆ ಎಲ್ಲವನ್ನ ತೊರೆಯುವುದು ಅಂತ, ಕರ್ತವ್ಯ ಪ್ರಜ್ಞೆಯಿಂದ ಮಾಡೋದನ್ನು ಮಾಡೋ ಅಂಥದ್ದು. ಅದರಿಂದ ನನಗೆ ಈ ಲಾಭ ಆಗಲಿ ಆ ಲಾಭ ಆಗಲಿ, ಅವ್ರು ನನಗೆ ಈ ರೀತಿ ಬೆಲೆ ಕೊಡಲಿಲ್ಲ, ನಾನು ಮಾಡಬೇಕಾದನ್ನು ಮಾಡಿದೆ, ಅವ್ರು ನನಗೆ ಏನೋ ಪರಾಮರ್ಶಲಿಲ್ಲ, ಇದಕ್ಕೆ ಅಂಟ್ಕೋಬಾರ್ದು ಅಂತ. ಅದರಿಂದ ವಿಮುಖರಾಗಬೇಕು. ಮಾಡೋ ಕರ್ತವ್ಯದಿಂದ ದೂರ ಆಗದೆ ಕರ್ತವ್ಯಕ್ಕೆ ಅಂಟ್ಕೋಬೇಕು, ಕರ್ತವ್ಯದ ಫಲಕ್ಕೆ ಅಂಟ್ಕೋಬಾರ್ದು ಅಂತ. ಇದನ್ನೇ ಕರ್ಮ ಸನ್ಯಾಸ ಜ್ಞಾನಯೋಗ, ಜ್ಞಾನನೂ ಸೇರಿಸ್ಕೋಬೇಕು ಇದರಲ್ಲಿ. ಈ ಒಂದು ಜ್ಞಾನ ನಮಗಿರಬೇಕು ಅನ್ನೋದನ್ನು ಇಲ್ಲಿ ಡಿ ವಿ ಗುಂಡಪ್ಪನವರು ನಮಗೆ ತಿಳಿಸ್ತಾ ಇರೋ ಅಂಥದ್ದು. ಇದಕ್ಕೆ ಈ ಕಗ್ಗವನ್ನು ಹೇಳೋಕ್ಕೆ ಮತ್ತೊಂದು ಕಗ್ಗದ ಸಹಾಯವನ್ನು ತಗೋಬಹುದು. ಗೌರವಿಸು ಜೀವನವ, ಗೌರವಿಸು ಚೇತನವ, ಆರದೋ ಬದುಕೆಂದು ಭೇದವೆಣಿಸದಿರು, ಹೊರುವುದೇ ಜೀವನ ಸಮೃದ್ಧಿ ಗೋಸುಗ ನಿನಗೆ, ದಾರಿ ಆತ್ಮೋನ್ನತಿಗೆ ಮಂಕುತಿಮ್ಮ ಅಂತ. ಅಂದರೆ ಭಗವಂತ ಈ ಜೀವನ ನಮಗೆ ಕೊಟ್ಟಿದ್ದಾನೆ, ಈ ಒಂದು ಜೀವನವನ್ನು ನಾವು ಗೌರವಿಸಬೇಕು. ಈ ಜೀವನದಲ್ಲಿ ನನಗೆ ಬಂದಿರುವ ಎಲ್ಲ ಪಾತ್ರವನ್ನು ನಾನು ಗೌರವಪೂರ್ಣವಾಗಿ ಮಾಡಬೇಕು. ನನಗೆ ಈ ಜೀವನಕ್ಕೆ ಸಂಬಂಧವಿಲ್ಲ, ನನಗೆ ಈ ಪ್ರಪಂಚಕ್ಕೆ ಸಂಬಂಧವಿಲ್ಲ, ನನ್ನಷ್ಟಕ್ಕೆ ನಾನು ಬದುಕ್ತೀನಿ ಅಂತ ಬದುಕಬಾರ್ದು. ಈ ನಮ್ಮ ನಂಟುಗಳೇನಿದೆ, ಗಂಟುಗಳೇನಿದೆ, ಇದನ್ನೆಲ್ಲ ನಾವು ಜವಾಬ್ದಾರಿಯುತವಾಗಿ ನೀಗಿಸ್ಬೇಕು. ಇದನ್ನು ಇಲ್ಲಿ ಡಿ ವಿ ಗುಂಡಪ್ಪನವರು ನಮಗೆ ತಿಳಿಸ್ತಾ ಇರುವಂಥದ್ದು. ನಂಟು ತಂಟೆಗಳ ಗಂಟು ಈ ಬ್ರಹ್ಮ ಭಂಡಾರ, ಅಂಟಿಲ್ಲ ಎನಗೆ ಇದರೊಳು ಎನ್ನದಿರು, ಎಂದೆಂದು ಒಂಟಿ ನೀನು ಒಳಜಗಕ್ಕೆ ಬಂಟ ಹೊರ ಜಗಕ್ಕಾಗಿ, ಒಂಟಿಸಿಕೊ ಜೀವನವ ಮಂಕುತಿಮ್ಮ. ಹರಿ ಓಂ, ನಮಸ್ತೆ.